ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಹುಶೇರಿ. ಮೇ ಹದಿನೈದರಿಂದ kushtagi - ಹುಬ್ಬಳ್ಳಿ ರೈಲು ಸಂಚಾರ ಆರಂಭ. ಕುಷ್ಟಗಿಯಿಂದಲೇ ರೈಲಿನಲ್ಲಿ ಪ್ರಯಾಣಿಸಬೇಕು ಎಂದು ದಿನಗಳನ್ನು ಎಣಿಸುತ್ತಿರುವ ಈ ಭಾಗದ ಜನತೆಯ ನಿರೀಕ್ಷೆ ಈಡೇರುತ್ತಿದ್ದು, ಮೇ ಹದಿನೈದು ಗುರುವಾರದಂದು ತಳಕಲ್ ಕುಷ್ಟಗಿ ವ್ಯಾಪ್ತಿಯ ಗದಗವಾಡಿ ಹೊಸ ಮಾರ್ಗದ ರೈಲು ಸಂಚಾರಕ್ಕೆ ಅಧಿಕೃತವಾಗಿ ಚಾಲನೆ ಸಿಗಲಿದೆ. ಈ ಕುರಿತು ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರ ಕಚೇರಿಯ ಶಾಖಾಧಿಕಾರಿ ಸುರೇಂದ್ರ ಪಾಲ್ ಅವರು ಶನಿವಾರ ಹೊರಡಿಸಿರುವ ಸಚಿವರ ಪ್ರವಾಸದ ಅಧಿಕೃತ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಜೊತೆಗೆ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರೂ ಸಹ ಸೋಮವಾರ ಈ ಕುರಿತು ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ. ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರು ಮೇ ಹದಿನೈದು ಗುರುವಾರದಂದು ಹೊಸಪೇಟೆಯಿಂದ ಆಗಮಿಸುತ್ತಿದ್ದು, ಅಂದು ಬೆಳಗ್ಗೆ ಅವರನ್ನು ನೂತನ ರೈಲ್ವೆ ಸ್ಟೇಷನ್ಗೆ ಸ್ವಾಗತಿಸಿಕೊಳ್ಳಲಾಗುತ್ತದೆ. ಬೆಳಗ್ಗೆ ಒಂಬತ್ತು ನಲವತ್ತೈದಕ್ಕೆ ಹಸಿರು ನಿಶಾನೆ ತೋರಿಸುವ ಮೂಲಕ ತಳಕಲ್ ಕುಷ್ಟಗಿ ವ್ಯಾಪ್ತಿಯ ಗದಗವಾಡಿ ಹೊಸ ಮಾರ್ಗದ ಲೋಕಾರ್ಪಣೆಗೊಳಿಸಲಿದ್ದಾರೆ. ಅಂದಿನ ಕಾರ್ಯಕ್ರಮ ಕಣ್ತುಂಬಿಕೊಳ್ಳಲು, ಯಶಸ್ವಿಗೊಳಿಸಲು ತಾಲೂಕಿನ ಜನತೆ ಪಾಲ್ಗೊಳ್ಳಬೇಕು ಎಂದು ಶಾಸಕರು ಕೋರಿದ್ದಾರೆ.
ನಮ್ಮೆಲ್ಲರ ಅನಿಸಿಕೆಯಂತೆ ಇದೇ ಹದಿನೈದನೇ ತಾರೀಕು ಭಾಳ ಉತ್ಸಾಹ ಮತ್ತು ಉಲ್ಲಾಸದಿಂದ ಪ್ರಥಮ ಬಾರಿಗೆ ನಮ್ಮ ಹಿರಿಯರ ಕನಸು ನನಸಾಗ್ತಕ್ಕಂಥ ದಿನ. ರೈಲ್ವೆಯ ಹಸಿರು ನಿಶಾನೆ ತೋರಿಸುವ ಮೂಲಕ ಅದರ ಪ್ರಾರಂಭೋತ್ಸವ ಆಗ್ತಾಯಿದೆ. ಅದಕ್ಕೆ ಮಾನ್ಯ ಮಂತ್ರಿಗಳಾಗಿರ್ತಕ್ಕಂಥ, ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ಸೋಮಣ್ಣವರು ಆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಮತ್ತು ನಮ್ಮೆಲ್ಲ ಸಂಸದರು, ಸ್ಥಳೀಯ ಶಾಸಕರು, ಅನೇಕ ಜನಪ್ರತಿನಿಧಿಗಳು ಕೂಡ ಬರ್ತಾ ಇದ್ದಾರೆ. ಇದು ಒಂದು ನಮ್ಮೆಲ್ಲರೂ ಕೂಡ ಭಾಳ ಖುಷಿ ಪಡ್ತಕ್ಕಂಥ ವಿಚಾರ. ಈ ಕಾರ್ಯಕ್ರಮಕ್ಕೆ ನನ್ನೆಲ್ಲ ತಾಲೂಕಿನ ಜನತೆಗೂ ಕೂಡ ಇದು ಭಾಗವಹಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಳ್ತೇನೆ. ಅವ್ರ ಟೂರ್ ಪ್ರೋಗ್ರಾಮ್ ಏನಿದೆ ಅಂತ ಹೇಳಿದರೆ, ಮುಂಜಾನೆ ಬೆಳಗ್ಗೆ ಹೊಸಪೇಟೆಯಿಂದ ಬಿಟ್ಟು ಒಂಬತ್ತುವರೆಗೆ ಕುಷ್ಟಗಿಗೆ ಬರ್ತಾರೆ. ಕುಷ್ಟಗಿ ನಾವೆಲ್ಲರೂ ಕೂಡ welcome ಮಾಡ್ಕೊಂಡು ಅವ್ರನ್ನ ಕರ್ಕೊಂಡೋಗಿ ಸ್ಟೇಜ್ ಕಾರ್ಯಕ್ರಮ ಮುಗಿಸಿ ಆಮೇಲೆ ನಿಶಾನೆಯನ್ನು ತೋರಿಸ್ತಕ್ಕಂಥದ್ದು, ಪ್ರಾರಂಭೋತ್ಸವಕ್ಕೆ ಹಸಿರು ನಿಶಾನೆಯನ್ನು ತೋರಿಸ್ತಕ್ಕಂಥ ಕಾರ್ಯಕ್ರಮ ಇದೆ. ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಕೂಡ ಇದರಲ್ಲಿ ಭಾಗವಹಿಸಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಂಡು ನಾಳೆ ಸಂಘ ಸಂಸ್ಥೆಯ ಸಭೆಯನ್ನು ಕೂಡ ಕರಿತಾ ಇದ್ದಾರೆ. ಇವತ್ತು ಪ್ರತಿ ವಾರ್ಡ್ನಲ್ಲೂ ಕೂಡ ಪ್ರಚಾರ ಮಾಡಬೇಕು ಅಂತೇಳಿ ಅಧ್ಯಕ್ಷರಿಗೆ ಮತ್ತು ಎಲ್ಲ ಸದಸ್ಯರಿಗೆ ಹೇಳಿದ್ವಿ. ಮತ್ತು ಸಾರ್ವಜನಿಕರಿಗೆ ಬರೋದಕ್ಕೆ ಅನುಕೂಲ ಮಾಡತಕ್ಕಂಥ ಗಾಡಿಗಳ ವ್ಯವಸ್ಥೆಯನ್ನು ಕೂಡ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ವಿ. ಒಟ್ಟಾರೆ ಈ ಕಾರ್ಯಕ್ರಮ ಯಶಸ್ವಿಯಾಗಬೇಕು ಮತ್ತು ಖುಷಿಯಿಂದ ನಾವೆಲ್ಲರೂ ಕೂಡ ಇಲ್ಲಿ ಪಾಲ್ಗೊಳ್ಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಳ್ಳೋ ಜೊತೆಗೆ ಎಲ್ಲರಿಗೂ ಈ ಕಾರ್ಯಕ್ರಮ ಬರಬೇಕು ಅಂತಕ್ಕಂಥ ಕರೆಯನ್ನು ಈ ಸಂದರ್ಭ ಕೊಡೋಕೆ ಬಯಸ್ತೇನೆ.
ಈ ಹಿಂದೆ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಇದೇ ಮೇ ಹನ್ನೊಂದರಂದು ರೈಲು ಸಂಚಾರಕ್ಕೆ ಚಾಲನೆ ದೊರೆಯಲಿದೆ ಎಂದು ಮಾಹಿತಿ ನೀಡಿದ್ದರು. ಈ ಕುರಿತು ಸ್ವತಃ ಸಚಿವ ಸೋಮಣ್ಣ ಅವರು ತಮಗೆ ಮತ್ತು ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಅವರಿಗೆ ಫೋನ್ ಮೂಲಕ ತಿಳಿಸಿದ್ದಾರೆ ಎಂದು ಮಾಧ್ಯಮ ಮುಂದೆ ಹೇಳಿಕೆ ನೀಡಿದ್ದರು. ಆದರೆ ಕಾರಣಾಂತರಗಳಿಂದ ದಿನಾಂಕ ಮುಂದೂಡಲಾಗಿತ್ತು ಎಂದು ತಿಳಿದು ಬಂದಿತ್ತು. ಜೊತೆಗೆ ಪಕ್ಕದ ಯಲಬುರ್ಗಾ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಯಲಬುರ್ಗಾದಿಂದಲೇ ತಳಕಲ್ ಕುಷ್ಟಗಿ ವ್ಯಾಪ್ತಿಯ ಗದಗವಾಡಿ ಹೊಸ ಮಾರ್ಗ ಲೋಕಾರ್ಪಣೆಗೊಳಿಸಲು ರೈಲ್ವೆ ಇಲಾಖೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಪತ್ರ ಬರೆಯಿಸಿದ್ದರು. ಜೊತೆಗೆ ಸುದ್ದಿಗೋಷ್ಠಿ ನಡೆಸಿ ಯಲಬುರ್ಗಾದಿಂದಲೇ ರೈಲು ಸಂಚಾರಕ್ಕೆ ಚಾಲನೆ ಸಿಗಲಿದೆ ಎಂದು ತಿಳಿಸಿದ್ದರು. ಆದರೆ ಕುಷ್ಟಗಿಯಿಂದಲೇ ತಳಕಲ್ ಕುಷ್ಟಗಿ ವ್ಯಾಪ್ತಿಯ ಗದಗವಾಡಿ ಹೊಸ ಮಾರ್ಗ ಲೋಕಾರ್ಪಣೆಗೊಳಿಸಲು ಅಧಿಕೃತವಾಗಿದ್ದರಿಂದ ಅವರ ಪ್ರಯತ್ನಕ್ಕೆ ಫಲ ದೊರೆಯದಂತಾಗಿರುವುದಂತೂ ಸತ್ಯ. ಕುಷ್ಟಗಿಯಿಂದಲೇ ಪ್ರಯಾಣಿಕರ ರೈಲು ಸಂಚಾರಕ್ಕೆ ಹಸಿರು ನಿಶಾನೆ ದೊರೆಯುತ್ತಿರುವುದರಿಂದ ಸಂತಸಗೊಂಡಿದ್ದು, ಈ ವಿಷಯ ಕುರಿತು ಸಾಮಾಜಿಕ ಜಾಲತಾಣಗಳಲ್ಲಿ ಜನ ಹಂಚಿಕೊಳ್ಳುತ್ತಿದ್ದಾರೆ. ಜೊತೆಗೆ ಅಂದು ನಡೆಯಲಿರುವ ಕಾರ್ಯಕ್ರಮವನ್ನು ಸಂಭ್ರಮದಿಂದ ಆಚರಿಸಲು ರೈಲ್ವೆ ಹೋರಾಟ ಸಮಿತಿಯವರು, ಕೆಲ ಸಂಘಟನೆಗಳು ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ. ರೈಲ್ವೆ ಇಲಾಖೆ ಅಧಿಕಾರಿಗಳು ಸಹ ರೈಲ್ವೆ ಸ್ಟೇಷನ್ ಅಲ್ಲಿ ಈಗಾಗಲೇ ಕಾರ್ಯಕ್ರಮದ ಸಿದ್ಧತೆ ಸೇರಿದಂತೆ ಕೆಲ ಸಣ್ಣಪುಟ್ಟ ಮೂಲಸೌಕರ್ಯಗಳ ಕಾರ್ಯ ಪೂರ್ಣಗೊಳಿಸುತ್ತಿದ್ದಾರೆ. ಅಂದು ಜನ ಪ್ರಯಾಣದ ರೈಲಿಗೆ ಚಾಲನೆ ಸಿಗಲಿದ್ದು, ದೈನಂದಿನ ರೈಲು ಸಂಚಾರದ ವೇಳಾಪಟ್ಟಿ ಇನ್ನೂ ನಿಗದಿಪಡಿಸಿಲ್ಲ ಎಂದು ಇಲಾಖೆ ಮೂಲಗಳಿಂದ ತಿಳಿದು ಬಂದಿದೆ. ತಳಕಲ್ ಕುಷ್ಟಗಿ ವ್ಯಾಪ್ತಿಯ ಗದಗವಾಡಿ ಹೊಸ ಮಾರ್ಗ ಲೋಕಾರ್ಪಣೆ ದಿನ ಮಾತ್ರ ರೈಲು ಸಂಚಾರ ಆರಂಭಗೊಳ್ಳುತ್ತದೆ. ದೈನಂದಿನ ರೈಲು ಸಂಚಾರ ವೇಳಾಪಟ್ಟಿ ನಿಗದಿಯಾಗಿಲ್ಲ. ಅಧಿಸೂಚನೆ ಎರಡು ದಿನಗಳೊಳಗೆ ಅಂತಿಮಗೊಳ್ಳಲಿದೆ ಎಂದು ನೈಋತ್ಯ ರೈಲ್ವೆ ಮುಖ್ಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಮಂಜುನಾಥ್ ಕನಮಡಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದ್ದಾರೆ.